ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಜಾಲ್ಗಿರಿ ಮರದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದು ಆಲ್ರೆಡಿ ಕಾಯಿ ಆಗಿದೆ. ಸೊ ನೋಡಿದ್ರಲ್ಲ, ಇದು ಕಾಯಿ, ಇದರೊಳಗಡೆ ಒಂದು ಬೀಜ ಇರುತ್ತೆ, ಇದು ಸ್ವೀಟಾಗಿರುತ್ತೆ. ಹಾಗಾಗಿ ಪಕ್ಷಿಗಳೆಲ್ಲ ಇದನ್ನು ಸವಿತವೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಓಕೆ, ಈ ಒಂದು ಮರದ ಒಂದು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸೊ ಮೊದಲನೇದಾಗಿ ಈ ಒಂದು ಮರದ ಒಂದು ಹೆಸರು ಬಂದು ಜಾಲ್ಗಿರಿ ಅಂತಾರೆ. ಸೊ ಇದರ ವಿಶೇಷತೆ ಏನಪ್ಪ ಅಂದರೆ, ಇದು ತುಂಬ ನೀಳವಾಗಿ ಉದ್ದವಾಗಿ ಆ ಆಕಾಶ ಮುಟ್ಟೋಷ್ಟ್ರ ಮಟ್ಟಿಗೆ ಬೆಳೀತದೆ. ಸೊ ನೋಡಿ, ಇದು ಪ್ರತಿ ವರ್ಷ ಏನು ಶಿವರಾತ್ರಿ ಹಬ್ಬದಲ್ಲಿ ಇದರ ಒಂದು ಹೂವು ಸಿಗುತ್ತೆ. ಸೊ ನೋಡಿ, ಹೂವು ಬಿಟ್ಟು ನೆಕ್ಸ್ಟ್ ಕಾಯಾಗಿದೆ. ಸೊ ಇಲ್ಲಿ ಉಜ್ಜಿನಿ ಮಲ್ಲೇಶ್ವರನ ದೇವಸ್ಥಾನದಲ್ಲಿ ಆ ಶಿವಲಿಂಗಕ್ಕೆ ಸೊ ಈ ಒಂದು ಹೂವಿಂದ ಅಲಂಕಾರ ಮಾಡ್ತಾರೆ. ಪ್ರತಿ ಶಿವರಾತ್ರಿ ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ಸೊ ಆ ಹೂವು ಎಷ್ಟು ಸುಗಂಧ ಭರಿತ ಆಗಿರುತ್ತೆ ಅಂದರೆ, <laughs> ಸೊ ನಮ್ಮ ಹಿರಿಯರು ಹೇಳ್ತಿದ್ರು, ಆ ಹೂವಿನ ಸುವಾಸನೆ ಸವಿಯೋದಕ್ಕೆ ದೇವಕನ್ನಿಕೆಯರೇ ಬರ್ತಾಯಿದ್ರು ಅಂತನ. ಸೊ ನೋಡಿದ್ರಲ್ಲ, ಅಷ್ಟು ಸುಗಂಧ ಭರಿತವಾಗಿರ್ತದೆ. ಸೊ ಇಲ್ಲಿಂದ ನಮ್ಮೂರು ಸುಮಾರು ಒಂದು ಒಂದು ಕಿಲೋಮೀಟ್ರ್ ಇರ್ಬೋದು. ಸೊ ನಮ್ಮ ಹಿರಿಯರು ಹೇಳ್ತಿದ್ರು, ಯಾಕಂದರೆ ಈ ಕಾಡಲ್ಲಿ ತುಂಬ ಈ ಒಂದು ಮರಗಳಿದೆ. ಆ ಜಾಲ್ಗಿರಿ ಜಾಲಗಿರಿ ಅಂತಲೇ ಒಂದು ಹೆಸರಿದೆ. ಒಟ್ಲು ಥರ ತುಂಬ ಗಿಡಗಳಿದೆ, ತುಂಬ ಗಿಡಗಳು. ಸೊ ಆ ಹೂಗಳು, ಆ ಗಿಡ ಮರಗಳೆಲ್ಲ ಹೂ ಬಿಟ್ಟರೆ ಆ ಒಂದು ಫಾರೆಸ್ಟ್ ಪೂರ್ತಿ ಸುವಾಸನೆ ಭರಿತವಾಗಿರ್ತದೆ ಸಂಜೆ ಟೈಮಲ್ಲಿ. ಯಾಕಂದರೆ ಫೆಬ್ರವರಿ ಬೇಸಿಗೆ ಅಲ್ವಾ, ಸಂಜೆ ಟೈಮಲ್ಲಿ ಹೊರಗಡೆ ಕೂತ್ಕೊಂಡಂಥ ಸಂದರ್ಭದಲ್ಲಿ ಆ ಗಾಳಿ ಫಾರೆಸ್ಟ್ ಕಡೆಯಿಂದ, ಕಾಡು ಕಡೆಯಿಂದ ಜೋರಾಗಿ ಗಾಳಿ ಬೀಸಿದ್ರೆ ಊರೊಳಗಡೆ ಬರ್ತಿತ್ತಂತೆ ಈ ಒಂದು ಹೂವಿನ ವಾಸನೆ, ಊರಿನ ಒಳಗಡೆ. ಸೊ ನೀವು ನಂಬ್ತೀರಾ ಬಿಡ್ತೀರಾ ಸ್ನೇಹಿತರೆ, ನಮ್ಮ ಹಿರಿಯರು ಹೇಳ್ತಿದ್ರು ಊರೊಳಗಡೆ ಬರ್ತಿತ್ತಂತೆ ವಾಸನೆ. ಸೊ ಇವತ್ತು ಬೇಡ, ಈಗೊಂದು ಹತ್ತು ವರ್ಷದ ಹಿಂದ್ಗಡೆ ನಮ್ಮ ಅನುಭವದಲ್ಲಿ ಯಾರ್ದೋ ಮನೆಯಲ್ಲಿ, ನಮ್ಮ ಹಳ್ಳೀಲಿ ಒಂದು ನಲವತ್ತು ಮನೆ ಇದೆ, ಯಾರ್ದೋ ಒಂದು ಮನೆಯಲ್ಲಿ ನಾಟಿ ಕೋಳಿ ಸಾರು ಮಾಡಿದ್ರೆ ಊರು ಪೂರ್ತಿ ಗಮ್ಮನ್ನೋದು. ಸೊ ಎಲ್ರಿಗೂ ಗೊತ್ತಾಗೋದು ನಾಟಿ ಕೋಳಿ ಸಾರು ಮಾಡಿದ್ದಾರೆ. ಬೇಡ, ಒಂದು ಬೋಂಡ ಹಾಕ್ತಿದ್ದಾರೆ ಅಂದರೆ ಆ ಏರಿಯಾ ಪೂರ್ತಿ ಗಮ್ಮಂತ ವಾಸನೆ ಬರೋದು. ಸೊ ನೋಡಿ ಸ್ನೇಹಿತರೆ, ಇವತ್ತಿನ ದಿನ ಪಕ್ಕದಲ್ಲೇ ಬೋಂಡ ಮಾಡ್ತಾರೆ, ಪಕ್ಕದಲ್ಲೇ ಚಿಕನ್ ಮಾಡ್ತಾರೆ, ಪಕ್ಕದಲ್ಲೇ ಬಿರಿಯಾನಿ ಮಾಡ್ತಾರೆ. ಬಟ್ ಆ ಒಂದು ಆ ಸವಿ, ಆ ವಾಸನೆ ಎಲ್ಲೋಯ್ತು ಎಲ್ಲೋಯ್ತು? ಅದೇ ಕೋಳಿನೇ, ಅದೇ ಮಸಾಲೆನೇ, ಅದೇ ಸಾಂಬಾರೇ, ಏನಾಯಿತು? ಓಕೆ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಾವು ಚರ್ಚಿಸ್ತಾ ಹೋದರೆ ದಿನಗಳು ಸಾಕಾಗೋದಿಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ತೊಗಟೆ ತುಂಬ ದಪ್ಪನಾಗಿರುತ್ತೆ. ಇದರಲ್ಲಿ ಯಥೇಚ್ಛವಾಗಿ ನೀರನ್ನು ಹಿಡಿದಿಟ್ಕೊಳ್ಳೋವಂಥ ಶಕ್ತಿನ ಇದು ಹೊಂದಿರುತ್ತೆ. ಸೊ ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಎಂಥ ಬೇಸಿಗೆನೇ ಬರಲಿ, ಎಂಥ ಬರಗಾಲನೇ ಬರಲಿ, ಶಿವರಾತ್ರಿ ಹಬ್ಬದಲ್ಲಿ ಹೂವು ಬಿಟ್ಟೇ ಬಿಡ್ತದೆ. ಇದೇ ಹೂವಿಂದ ಆ ಉಜ್ಜಿನಿ ಮಲ್ಲೇಶ್ವರನ ಒಂದು ದೇವ್ರಿಗೆ ಒಂದು ಅಲಂಕಾರ ಮಾಡೇ ಮಾಡ್ತಾರೆ. ಸೊ ಇದು ಅವತ್ತಿನಿಂದನೂ ನಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗೆ ಈ ಮುಳ್ಳಂದಿ ಅಂತಾರಲ್ಲ, ಸೊ ಅದು ಈ ಒಂದು ಸಸ್ಯದ ಬೇರು ಅದಕ್ಕೆ ತುಂಬ ಪ್ರಿಯ. ಹಾಗೆ ಕಾಯಿನೂ ಸಹ ಅದಕ್ಕೆ ತುಂಬ ಪ್ರಿಯವಾದಂಥ ಒಂದು ಆಹಾರ ಆಗಿರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಹೂ ಹೂ ಬಿಟ್ಟು ನಂತರ ಇದು ಕಾಯಿ ಗುಚ್ಛ ಬಿಟ್ಟಿದೆ ನೋಡಿ. ಓಕೆ ಸ್ನೇಹಿತರೆ, ಈ ಒಂದು ಮಾಹಿತಿ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮಗೇನಾದರೂ ಬೇಜಾರಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದರಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ತಿದ್ಕೊಳ್ಳೋದಕ್ಕೆ ನನಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ದಯ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಹಾಗೆ ಯಾರು ನನ್ನ ಚಾನಲನ್ನು ಇಲ್ಲಿನವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.